ನಮ್ದು ಒಂದು ಮೂವತ್ತೈದು ಗುಂಟೆದಾಗ ಇಂದು ವರ್ಷ ತೊಂಬತ್ತೊಂಬತ್ತು ಟನ್ ಬಿದ್ದೈತ್ರಿ. ನಾ ಮಹಾರಾಷ್ಟ್ರ ಒಂದು ಐದಾರು ಸಾವಿರ ರೂಪಾಯಿ ಹೋಗಿದ್ದು, ನೂರು ಟನ್ ಕೆಡಬೇಕನ್ನೋ ಒಂದು ಟಾರ್ಗೆಟ್ ಇತ್ತು ನಮ್ದು. ನಮ್ ಮೂವತ್ತೈದು ಗುಂಟೆದಾಗ ತೊಂಬತ್ತೊಂಬತ್ತು ಟನ್ ಕೆಡಿದ್ರು ನಾವು.
ಪ್ರತಿಯೊಬ್ಬ ರೈತರು ನಾವು ಈ ಮೂಲಕ ಹೇಳ್ತಂದ್ರ ಮೂವತ್ತು ಅಂದ್ರ ಈಗ ಕಬ್ಬಿನಾಗ ನೂರ್ ಟನ್ ತೆಗಿದೇನಿಲ್ಲ. ಈ ಸಲ ಒಂದ್ ನಾಲ್ಕರಿಂದ ಐದು ಫುಟ್ ಸಾಲ್ ಮಾಡಿ ಇದ್ರ ಸೂರ್ಯ ಸೂರ್ಯನ ಬೆಳಕ ಗಾಳಿ ಅಡ್ಡಾಡಿದ್ರ ಅಂದ್ರ ಆರಾಮ್ ಟನ್ನೇಜ್ ಆಗ್ತೈತಿ. ಹತ್ತರಿಂದ ಇದ್ ಮಾಡೋದ್ರಿಂದ ಅದು ಇದು ಈ ತರ ಡಿಪ್ ಸ್ಪೇಸಿಂಗ್ ಜಾಸ್ತಿ ಮಾಡಿ ಇದ್ ಮಾಡೋದ್ರಿಂದ ಆರಾಮ್ ನೂರ್ ಟನ್ ರೈತರೆಲ್ಲ ಮಾಡ್ಕೋಬಹುದು. ಅಂದ್ರ ಕಳೆದ ಸೀಸನ್ ನಾವು ನೋಡಿದಲ್ಲ, ನಾವು ನಿತ್ತ ಕಟಾವು ಮಾಡಿಸಿದ್ವಿ. ಇವಾಗ ಮಂಜುನಾಥ್ ಕಲ್ಲೂರ್ ಹೊಲದಾಗ ಮೂವತ್ತೈದು ಟನ್, ಮೂವತ್ತೈದು ಗುಂಟೆದಾಗ ತೊಂಬತ್ತೊಂಬತ್ತು ಟನ್ ತೆಗೆದಿದ್ದು ಉದಾಹರಣೆ ಐತಿ, ಸ್ಲಿಪ್ಪು ಐತಿ.
ಮೂವತ್ತೈದು ಗುಂಟೆ.
ಅದಕ್ಕೆ ನಾವು ರೈತರಿಗೆ ಹೇಳ್ತೀವಿ, ಯಾವ್ದು ಮನಸ್ಸು ಮಾಡ್ರಿ ಯಾವ್ದು ಅಸಾಧ್ಯ ಅನ್ನೋದಿಲ್ಲ, ಸಾಧ್ಯ ಐತಿ. ಆಲ್ಮೋಸ್ಟ್ ಎಲ್ಲರೂ ರೈತರ ಆರಾಮ ಇದೆ ಈ ಮೂಲಕ ಇದ್ ಮಾಡ್ಕೋಬೇಕಂತ ನಾವು ಮನವಿ ಮಾಡ್ಕೋತೀವಿ. ರೈತರಿಗೆ ನಾವು ರೈತರಿಗೆ ನಾವು ಏನ್ ಹೇಳ್ಬೇಕಂದ್ರ ಮೇನ್ ಅಂದ್ರ ಬೇಸಿಗ್ಯಾಗ ಅಂದ್ರ ಭೂಮಿ ಕಾಸ್ಬೇಕು ಮೊದಲು. ಭೂಮಿ ಸಿದ್ಧತೆ ಮಾಡ್ಕೋಬೇಕು. ಭೂಮಿ ಕಾಸಿ ಆದ್ಮೇಲೆ ಅಂದ್ರ ಪ್ರತಿ ಸಲನೂ ಬರೀ ಕಬ್ಬ್ ಹಚ್ಚಬಾರ್ದು. ನಡಕ ಒಂದ್ ವರ್ಷ ಎರಡ್ ವರ್ಷ ಗ್ಯಾಪ್ ಕೊಡ್ಬೇಕು. ಬಿಸಿಲು ಕಾಸ್ಬೇಕು, ಕುರಿ ನಿಂದ್ರಿಸ್ಬೇಕು. ಕುರಿ ನಿಂದ್ರಿಸೋದಂದ್ರ ಅದ್ರ ಮೇನ್ ಇಕ್ಕಿರ್ತಾವಲ್ಲ, ಅವು ಮೇನ್ ಫಲವತ್ತತೆ ಇರ್ತೈತೆ, ಅದು ಭೂಮಿಗೆ ಮೇನ್ ಅವಶ್ಯಕತೆ. ಆಮೇಲೆ ಏನ್ ಮಾಡ್ಕೋಬೇಕು ನಾವು, ಭೂಮಿ ಉಳುಮೆ ಮಾಡ್ಬೇಕು, ಡೀಪ್ ಆಗಿ ಹೊಡಿಬೇಕು. ಐದೂವರೆ ಆರು ಗಂಟೆಕಂದ್ರ ಬೆಳಗಿನ ಟೈಮ್ ನೇಗಿಲ ಹೊಡಿತಿರ್ಬೇಕು. ಆ ಬೆಳಗಿನ ಟೈಮ್ ಹೊಡೆದು ಅಂದ್ರ ಹಕ್ಕಿಗಳು ತಾವೇನ್ ಹುಳುಗಳು ಇರ್ತಾವಲ್ಲ, ಬೆಳಗಿನ ಹಕ್ಕಿ ಹಕ್ಕಿಗಳು ಬಂದ್ ತಿಂದ ಆಲ್ಮೋಸ್ಟ್ ಅಲ್ಲೇ ನಿಮ್ಮದು ಏನಾರ ಹೊಲ್ದಾಗ ಹುಳುಗಳು ಅಂದ್ರೆ ಅಲ್ಲೇ ಕಂಟ್ರೋಲ್ ಆಕೈತಿ. ನೆಕ್ಸ್ಟ್ ಅಂದ್ರ seed selection, quality seed selection, quality seed ನಾವು ಸೀಡ್ ಆಗ್ಲಿ ಸೀಡ್ಲಿಂಗ್ಸ್ ಆಗ್ಲಿ ನಾವು ಸೆಲೆಕ್ಷನ್ ಮಾಡಬೇಕು. ಯಾವಾಗ್ಲೂ ಒಂಬತ್ತು ಹತ್ತು ತಿಂಗಳ ಕಬ್ಬನ್ನು ನಾವು ಸೆಲೆಕ್ಟ್ ಮಾಡ್ಕೋಬೇಕು.
ಒಂದು ನರ್ಸರಿಯಿಂದ ಇವಾಗ ಸೀದಾ ನಾವು ಕರ್ನಾಟಕ ಬಂದಿದ್ದೀವಿ. ಮಂಜುನಾಥ್ ಅನ್ನೋರು ಹೊಲದಲ್ಲಿರುವಾಗ eighty six thirty two zero eighty six zero thirty two ಕಬ್ಬಿನ ಹೊಲದಲ್ಲಿದ್ದೀವಿ.
ಎಂಬತ್ತಾರು.
ಅವ್ರನ್ನ ಮಾತಾಡ್ಸ್ ಮಾತಾಡ್ಸ್ಕೊಂಡು ಆ ಕಬ್ಬಿನ ಲಾವಣಿ ಎರಡು ಸೈಟ್ ಮಾಡಿ ಮತ್ತು ಅವ್ರು ಇನ್ನೂ ಐದು ತಿಂಗಳು ಆಯ್ತು ಅಂತ ಹೇಳ್ತಾ ಇದಾರೆ ಇವಾಗ. ಅವ್ರ ಬಾಯಿಂದ ಕಮ್ಮಿ. ನಮಸ್ಕಾರ ಮಂಜುನಾಥ್.
ನಮಸ್ಕಾರ ಸರ್.
ಈಗ ಕಬ್ಬು ಹಾಕಿದಂಥ ಹೊಲ ಎಷ್ಟು ಎಷ್ಟು ಎಕರೆ ಐತ್ರಿ?
ಇದು ಒಂದು ಎಕರೆ ಮೂವತ್ತು ಗುಂಟೆ ಸರ್.
ಒಂದು ಎಕರೆ ಮೂವತ್ತು ಗುಂಟೆ.
ಟೋಟಲ್ ಹತ್ತು ಎಕರೆ ಮಾಡಿದನ್ರಿ.
ಹಾಂ.
ಅವ ಇನ್ನು ಎರಡು ಪ್ಲಾಟ್ ಬೇರೆ ಅದಾವ.
ಹಾಂ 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 ಹಾಂ. ಈಗ ಕಬ್ಬು ನಾಟಿ ಮಾಡಿ ಎರಡು ದಿವಸ ಆಯ್ತು ಈಗ?
ಇದನ್ನ ಜುಲೈ ಹತ್ತನೇ ತಾರೀಕು ಸರ್.
ಹಾಂ.
ಅಂದ್ರೆ ಇವತ್ತಿಗೆ ಐದು ತಿಂಗಳು ಮುಗಿದು ಐದು ಐದು ದಿವಸ ಆತ್ರಲ್ಲ.
ಹಾಂ ಹಾಂ. ಸಾಲಿನ ಸಾಲ ಎಟ್ಟು ಐತ್ರಿ ಇದು?
ಐದು ಫುಟ್ ಸರ್.
ಐದು ಫುಟ್.
ಹಾಂ.
ಮತ್ತು ಕಬ್ಬಿನದ ಕಮ್ಮಿ ಬಿಟ್ಟಿರಿ?
ದೇಡ್ ಫುಟ್ ಸರ್.
ದೀಡ್ ಫುಟ್. ಎಷ್ಟು ಗಂಟೆಗೆ ಐತೆ ಸರ್ ಈಗ ಅದು ಕಬ್ಬು?
ಏಳ ಎಂಟು ಗಣಿಕೆ ಸರ್.
ಐದು ತಿಂಗಳ ಕಬ್ಬು.
ಹಾಂ sir.
Eighty six zero thirty two.
Thirty two sir.
ಹಾಂ ಹಾಂ. ಪ್ರತಿ ವರ್ಷ ನೀವು ಇದೇ ತಳಿ ಹಾಕ್ತೈತೆ ಮತ್ತು ಬೇರೆ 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 ಏನಾರ ಮಾಡಿ ಯಾವಾಗಾರು ವೆರೈಟಿ ಚೇಂಜ್ ಮಾಡಿ?
ಇಲ್ಲ, ಇಂದು ವರ್ಷ ಏನು ಮಾಡಿ ಸರ, ಒಂದು ಅಲ್ಲಿ ಇನ್ನೊಂದು ಬೇರೆ ಹೊಲ ಐತೆ ಸರ್.
ಹಾಂ.
ಆ ಹೊಲ ಮಾಡೀನಿ ಮೂವತ್ತೈದು ಗುಂಟೆದಾಗ ಇದೇ ಹೆಚ್ಚಿನಿ ಸರ್.
ಹಾಂ.
ಫಿಶಿಕಲ್ಚರ್ ಏಯ್ಟಿ ಸಿಕ್ಸ್ ಹೆಚ್ಚಿನ ರೀ.
ಹ್ಞೂ.
ಅದು ಮೂವತ್ತೈದು ಗುಂಟೆದಾಗ ಕೋಳಿ ಫ್ಯಾಕ್ಟ್ರಿ ಕಳಿಸಿದ್ದು ತೊಂಬತ್ತೊಂಬತ್ತು ಟನ್ ಆಗಿದೆ ಸರ್.
ತೊಂಬತ್ತೊಂಬತ್ತು?
ಹಾಂ, ಮೂವತ್ತೈದು ಗುಂಟೆದಾಗ.
ಹಾಂ.
ಸೊ ನಾವು ಅಡ್ವರ್ಟೈಸ್ಮೆಂಟ್ ಆಗಿಲ್ಲ ಅದು ಅವಾಗ.
ಹಾಂ ಹಾಂ.
ಈಗ ಇದನ್ನ ಒನ್ ಟ್ವೆಂಟಿ ಪ್ಲಸ್ ಐತ್ರಿ.
ಇದು ಈ ಹೊಲ ನಿಮ್ಗೆ ಒಂದು ನೂರ ಇಪ್ಪತ್ತೈದು ಟನ್ ಪ್ಲಸ್
ಒಂದ್ ನೂರ ಇಪ್ಪತ್ತು ಪ್ಲಸ್ ರೀ
ಒಂದ್ ನೂರ ಇಪ್ಪತ್ತು ಪ್ರತಿ ಎಕರೆಗೆ ಸರ್.
ಎಕರೆ ಸರ್.
ಪ್ರತಿ ಎಕರೆಗೆ.
ಹಾ, ಅಷ್ಟು ಬೀಳ್ಬೇಕಂತೇಳಿ ಅವ್ರದ್ದು ಒಂದು ಅನಿಸಿಕೆ ಐತ್ರಿ. ಈಗ ಸದ್ಯಕ್ಕ ಈ ಕ್ರಾಪ್ ಪೊಸಿಷನ್ ನೋಡಿದ್ರೆ ಬೀಳ್ತೈತಿ ಸರ್. ಯಾಕಂದ್ರೆ
ಹಾಂ, ಅಲ್ಲ, ಯಾವ ದರಿ ಮ್ಯಾಗ ಹೇಳ್ತಾರೆ ನೂರ ಇಪ್ಪತ್ತೈದು ಹಾಕೋದು?
ಯಾವುದೇ ಇರಲ್ಲ ಸರ್, ಇದು ವರ್ಷ ಪ್ಲಾಟ್ಗೆ ಈ ವರ್ಷ ಈ ಪ್ಲಾಟ್ಗೆ ನಾ ಇಂದ ವರ್ಷ ಮಾಡೀನ್ರಲ್ಲ, ಆ ಪ್ಲಾಟ್ಗೆ ಈ ಪ್ಲಾಟ್ಗೆ ಭಾಳ ಫರ್ಕ್ ಐತಿ.
ಮತ್ತು ಹಿಂದಿನ ವರ್ಷ ಮಳೆ ಕಡಿಮೆ ಐತಿ, ಈ ವರ್ಷ ಮಳೆ ಜಾಸ್ತಿ ಆಗೈತೆ ರೀ, ಕ್ಲೈಮೇಟ್ ಚೇಂಜ್ ಆಗೈತೆ ರೀ.
ಹೌದು, ಇಲ್ಲ ಇದು ಆದ್ರೂ ಈಗ ಈಗ ಕಬ್ಬ ಹಂಗೆ ಕುಂತೈತಿ ಸರ್.
ಈ ಇದು ಐದ್ ತಿಂಗಳ ಕ್ರಾಪ್ ಸರ್.
ಹ್ಞೂ.
ಈಗ ಐದ್ ತಿಂಗಳಿಗೆ ನಮ್ದು ಟಾರ್ಗೆಟ್ ಬಂದ್ ಎಂಟ್ ಗಣಿಕೆ ಕಬ್ಬ್ ಆಗೈತಿ ಸರ್.
ಹಾಂ. ಹಾಂ.
ಇನ್ ಮುಂದ್ ಈ ಕ್ರಾಪ್ ಬೆಳವಣಿಗೆ ಹೆಂಗಿರ್ತೈತೆ ಅಂದ್ರೆ ಸರ್, ಪ್ರತಿ ತಿಂಗಳು ನಾಲ್ಕರಿಂದ ಐದ್ ಗಣಿಕೆ ಕಬ್ಬು ಬೆಳವಣಿಗೆ ಆಗ್ತೈತ್ರಿ.
ಹಾಂ.
ಮತ್ತ ಫೆಬ್ರವರಿಯಿಂದ ಮುಂದ್ ಬೇಸಿಗೆ ಹೆಚ್ಚಾದಂಗ ಆದಂಗ ಆರ್ ಗಣಿಕೆನೂ ಆಗ್ತೈತಿ ಸರ್ ಪರ್ ಪ್ರತಿ ತಿಂಗಳಿಗೂನು ರೀ.
ಹಾಂ.
ಸೊ ನಮ್ ಟಾರ್ಗೆಟ್ ಬಂದಿದ್ದು ಹನ್ನೆರಡು ತಿಂಗಳಿಗೆ ಅಂದ್ರೆ ಒಂದು ನಲವತ್ತು ಗಣಿಕೆ ತನಕ ಕಬ್ಬು ಹೋಗ್ತೈತಿ ಸರ್.
ಹಾಂ.
ಸೊ ಇವ್ರು ಹೊಲ್ದಾಗ ಏನಾಗೈತೆ ಅಂದ್ರ ರೀ, ಇವ್ರ ಹೊಲ್ದಾಗ ಏನೈತೆ ಅಂದ್ರೆ ಸರ್, ಸ್ಪೇಸಿಂಗ್ ಬಂದ್ರಿ ಎಷ್ಟೈತಿ ರೀ ಇದು?
ಐದು ದಿಡು.
ಐದು ದೀಡ್ ಐತಿ ಸರ್.
ಹ್ಞೂ.
ಅಂದ್ರೆ ಐದ್ ಸಾವಿರದ ಎಂಟ್ನೂರು ಸಸಿ ಕೂತಾವ್ರಿ ಒಂದ್ ಎಕರೆಗೆ, ಒಂದ್ ಎಕರೆಗೆ ಸರ್.
ಹ್ಞೂ.
ಈಗ ಇವ್ರು ನೋಡಿ ಸರ್, ನಿಮ್ಗೆ ಇಲ್ಲಿ ಮರಿ ಸಂಖ್ಯೆ ಹೆಂಗ್ ಮೇಂಟೈನ್ ಮಾಡಿದಾರೆ, ಎಷ್ಟ್ ಕೊಡಿದ್ದೀರಿ ಮಂಜೂರ?
ಆರು ಗಣಿಕೆ.
ಆರ್ ಆರ್ ಕಬ್ಬು ಕಾಯ್ದಾರೆ ಸರ್
ಆರು ಕಬ್ಬು ಅದಾವ.
ಪ್ರತಿಯೊಂದು ಇದಕ್ಕೆ ಗುಂಪಿಗೆ ಆರು ಕಬ್ಬು ಅದಾವ.
ಸರಾಸರಿ ಒಳಗ್ರಿ. ಆ ಒಂದ್ ಕಬ್ಬು ಅಂದ್ರ ಐದ್ ಸಾವಿರದ ಎಂಟ್ನೂರು ಇಂಟು ಆರ್ ಅಂದ್ರೆ ಸರ್ ಸರಿ ಸುಮಾರು ಒಂದು ನಲವತ್ತೈದು ಸಾವಿರ ಕಬ್ಬು ಐತಿ ಸರ್ ಇವ್ರ ಹೊಲ್ದಾಗ ಈಗ.
ಹ್ಞೂ, ನಲವತ್ತೈದು ಸಾವಿರ ಕಬ್ಬು.
ನಲವತ್ತೈದು ಸಾವಿರ ಕಬ್ಬು ರೀ. ಇವ್ರದ್ದು ಟಾರ್ಗೆಟ್ ಬಂದ್ರಿ ಒಂದ್ ಕಬ್ಬು ಎರಡ್ ಕೆಜಿನ ಆದ್ರೂನು ಸರ್ ನಲವತ್ತೈದ್ ಸಾವಿರ ಅಂದ್ರೆ ತೊಂಬತ್ತು ಟನ್ ನಮಗ ಈ ಕಬ್ಬಿನಾಗ ಸಿಕ್ತ್ ಸರ್.
ಹ್ಞೂ. ಹ್ಞೂ ಹ್ಞೂ.
ಸುಮಾರಾಗಿ ಒಂದ್ ಇಪ್ಪತ್ತು ಟನ್ನರೇ ಇವ್ರದ್ದು ಮರಿ ಕಬ್ಬು ಬರ್ತಾವ ಸರ್. ಇನ್ನು ಇನ್ನು ಮರಿ ಕಬ್ಬು ಸ್ಟಾರ್ಟ್ ಆಗ್ತಾವ್ರಿ.
ಇನ್ನು ಮರಿ ಸ್ಟಾರ್ಟ್ ಆಗತ್ತೆ.
ಇನ್ನು ಇವ್ರು ಕಳಿಗೆದು ಇರ್ಸಿಲ್ಲ. ಕಳಿಗೆ ಯಾವಾಗ ಇರಿಸ್ತೀರಿ?
ಕಳಿ ಕಳಿ ಇನ್ನೊಂದು ತಿಂಗಳು ಬಿಟ್ಟಿರ್ತದೆ ಸರ್.
ಯಾವ ತಿಂಗಳ? ಇನ್ನೊಂದ್ ತಿಂಗಳು ಬಿಟ್ಟು ಕಳಿಗೆ ಇರಿಸ್ತಾರ ಸರ್. ಕಳಿಗೆ ಇರಿಸಿರ ಅಂದ್ರ ಒಂದ್ ಇದೇನು ಆರ್ಗ ಒಂದೊಂದು ಸಸಿದೇನ್ ನಾವ್ ಹಚ್ಚಿದ್ವು ಅಲ್ರಿ, ಎರಡು ಮೂರು ಮರಿಗಬ್ಬ ಬರ್ತಾವ ಸರ್ ಅವಕ್ಕ. ಸೊ ಸರಾಸರಿ ಈಗ ಏನಾಗ್ತೈತೆ, ಆರ್ ಸಾವಿರ ಕಬ್ಬಿಗೆ ರೀ ಮೂರು ಮರಿ ಹಿಡಿದ್ರು ನಾವ್ರಿ ಹದಿನೆಂಟು ಸಾವಿರ ಮರಿಗಬ್ಬ ಬರ್ತೈತೆ ಸರ್. ಸೊ ಅದು ಎರಡರಿಂದ ಎರಡೂವರೆ ಕೆಜಿ ಬರ್ತೈತಿ. ಮರಿಗಬ್ಬದ ವೇಟ್ ಇದಕ್ಕಿಂತ ಹೆಚ್ಚಿರ್ತೈತೆ ಸರ್ ಯಾವಾಗ್ಲೂ, ಯಾಕಂದ್ರೆ ಅದ್ರದ್ದು ಗ್ರೋತ್ ಬಹಳ ಫಾಸ್ಟ್ ಇರ್ತೈತೆ ಸರ್.
ಹ್ಞೂ ಹ್ಞೂ ಹ್ಞೂ. ಬಸ್.
ಹಿಂಗಾಗಿ ಅದೊಂದ್ ಮೂರ್ ಕೆಜಿ ನಾವು ಇಟ್ಕೊಂಡ್ರು ರೀ ಸರಿ ಸುಮಾರಾಗಿ ನೂರ ಇಪ್ಪತ್ತು ಟನ್ ತೆಗಿಯೋದ್ರಾಗ ಇವ್ರದ್ದೇನು ಅಭ್ಯಂತರ ಆಗುದಿಲ್ಲ ಸರ್.
ಹ್ಞೂ.
ಯಾಕಂದ್ರೆ ಈಗಿನ ಗ್ರೋತ್ ಫಾಸ್ಟ್ ಇದ ಮೇಂಟೈನ್ ಆದ್ರ ರೀ ನೂರ ಇಪ್ಪತ್ತಕ್ಕಿಂತನೂ ಹೆಚ್ಚಿಗೆ ಆಗುವಂತ ನಿರೀಕ್ಷೆ ಐತಿ ಸರ್ ಇದು.
ಸರ್ ಈಗ
ಸರ್ ಇವಾಗ ಏಯ್ಟಿ ಸಿಕ್ಸ್ ಕಬ್ಬು ಅಂತ ಅನ್ನೋರ ಯಾರು? ಇಷ್ಟು ಕಬ್ಬು ಮೊಟ್ಟೆ ಏಯ್ಟಿ ಸಿಕ್ಸ್ ಇಲ್ಲ ನೋಡಿದ್ರಿ ನೀವು? ಕಬ್ಬು ಮೊಟ್ಟೆ ಗ್ರೋತ್ ಒಂದೊಂದು ಗಣಿಕಿಗೆ ಗಣಿಕಿದ ಗಣಿಕೆ ಒಂದು ಗಣಿಕೆ ಐತ್ರಿ, ಲೆಂತ್ ಹೆಚ್ಚೈತ್ರಿ.
ಲೆಂತ್ ರೀ, ಕಬ್ಬಿನ ಲೆಂತ್ನು ಹೆಚ್ಚೈತಿ ಸರ್.
ಮತ್ತ್ ಕಬ್ಬು ಮೊಟ್ಟೆ ಐತಿ.
ಒಂದು ಗೆ ಹಾಂ.
ಹಾ,
ಮತ್ತೆ ಏಯ್ಟಿ ಸಿಕ್ಸ್ ಹೆಂಗ್ ನೋಡ್ರಲ್ಲ ಸರ್, ಏಯ್ಟಿ ಸಿಕ್ಸ್ ಅನ್ನೋರ ಯಾರು ಅದಕ್ಕೆ ಕಬ್ಬಿಗೆ?
ಹೋದ್ ಸಲ ನಮ್ದು ಬರೀ ಆ ಕಡೆ ಹೊಲ ರೀ, ಮೂವತ್ತೈದು ಗುಂಟೆದಾಗ ನೂರ್ ಟನ್ ತೆಗದಾರ್ರಿ.
ಇವ್ರ ಫ್ಯಾಕ್ಟ್ರಿ ಕಳ್ಸಿದ್ರು ಸರ್, ಕೋಳಿ ಫ್ಯಾಕ್ಟ್ರಿ
ನಮ್ಮ ಫ್ಯಾಕ್ಟ್ರಿ ಬಂದಿದ್ರಿ.
ಇವರು ಗೋಕಾಕ್ ಶುಗರ್ಸ್ ಇವ್ರು ಕೇನ್ ಮ್ಯಾನೇಜರ್ ಸರ್ ಇವರು,
ಹಾಂ ಹಾಂ.
ಕೋಳಿ ಫ್ಯಾಕ್ಟ್ರಿ.
ಕೋಳಿ ಕೋಳಿಯವರು.
ಹ್ಞೂ.
ಇವ್ರ ಫ್ಯಾಕ್ಟ್ರಿನ ಇದೆಲ್ಲ ಹೋಗಿದೆ, ಕಬ್ಬೆಲ್ಲ ಹೋಗ್ತೈತ್ರಿ.
ಹಾಂ ಹಾಂ.
ಮತ್ತ ಇವರು ನಮ್ಮ ಇಲ್ಲೆಲ್ಲ ಈಗೇನ್ ನಮ್ ನರ್ಸರಿ ವತಿಯಿಂದ ಸೀಡ್ಲಿಂಗ್ಸ್ ಕೊಟ್ಟಿರ್ತೀವಲ್ಲ ಸರ್, ಅವರು ಎಲ್ಲಾನು ನಮ್ ಪ್ಲಾಟ್ಗಳನ್ನೆಲ್ಲ ಅಬ್ಸರ್ವ್ ಮಾಡ್ತಿರ್ತಾರೆ ಸರ್.
ಹ್ಞೂ. ಹ್ಞೂ ಹ್ಞೂ ಹ್ಞೂ.
ಮತ್ ಅವ್ರದ್ದು ಸಜೆಷನ್ ಫೀಡ್ಬ್ಯಾಕ್ ಏನೈತೆ ಅನ್ನೋದು ನೀವು ಅವ್ರ ಕಡೆಯಿಂದನೇ ಕೇಳಿ ಸರ್. ಈಗ ನೀವು ಅರವಿಂದ್ ಅವ್ರಿಗೆ ನೀವು ಪ್ಲಾಟ್ಗಳು ನೋಡಿದಿರಲ್ರಿ, ಇಲ್ಲಿ ನಮ್ಮ ಏರಿಯಾದಾಗ ಏನ್ ಈಗ ಕೊಡಾಕತ್ತೀವಲ್ಲ, ನಿಮಗ್ ಏನ್ ಅನಿಸ್ತೈತ್ರಿ ಈಗ ಈ ಟಿಶ್ಯೂ ಕಲ್ಚರ್ ಬಳಸೋದ್ರಿಂದ?
ಟಿಶ್ಯೂ ಕಲ್ಚರ್ ನೋಡ್ರಿ ಈಗ ಸರ, ಹೋದ್ ಸಲ ರೀ ನಾವ ಇವ್ರದನ ಜಾಸ್ತಿ ಇಷ್ಟ ನಾವ ಇಷ್ಟ ತಲೆ ಕೆಡ್ಸ್ಕೊಂಡ್ ಅದ್ ಮಾಡಿರ್ಕಿಲ್ಲ. ಅಂದ್ರ ಒಂದ್ ಪ್ರಮಾಣದಾಗ ಅಷ್ಟ, ಅಂದ್ರ ಫಸ್ಟ್ ನಾರ್ಮಲ್ ಹೆಂಗ ಹೆಂಗ್ ಬರ್ತೈತಿ ಏನ್ ಮಾಡಾಕ್ ನೋಡಾಕ್ ಹೋಗೇನ ಅವ್ರ ಬರೀ ಮೂವತ್ತೈದು ಗುಂಟದಾಗ ನೂರ್ ಟನ್ ಕೆಡವ್ಯಾರ.
ನಾರ್ಮಲ್ ಪ್ರಾಕ್ಟೀಸ್ ಮಾಡಿ
ಈ ಸಲ ನಾ ನೂರ ಇಪ್ಪತ್ತು ಟನ್ ಕೆಡುತ್ತೇಳಿ ಅಗದಿ ಚಾಲೆಂಜ್ ಹಾಕಿನ ಮಾಡತ್ತಾರ್ರಿ ಇದನ್ನ.
ಸರ್, ಇದು ಫಸ್ಟ್ನೇ ಕುಳಿ ಅಥವಾ ಎರಡನೇ ಕುಳಿ ರೀ?
ಇದು
ಹಚ್ಕಬ ಸರ,
ಹಚ್ಕಬ್ಬ
ಫಸ್ಟ್ ಹಚ್ಕ ಬರ್ರಿ.
ಹಚ್ಕಬ.
ಈ ಜುಲೈ ಹತ್ತಕ್ಕ ಲಾವಣಿ ಮಾಡ್ಯಾರ್ರಿ.
ಹಚ್ಕಬ್ಬನ ರೀ. ಪ್ಲಾಂಟೇಶನ್ ಆಗೈತೆ ರೀ.
ಹ್ಞೂ
ಹಾಂ, ಈಗ ಮೂವತ್ತು ಗುಂಟೆದಾಗ ಹಾಕಿದ್ರೆ ತೊಂಬತ್ತು
ಜುಲೈ ಹತ್ತನೇ ತಾರೀಕು ಲಾವಣಿ ಮಾಡ್ಯಾರ.
ಮೂವತ್ತೈದು ಗುಂಟೆ ಸರ್,
ಮೂವತ್ತೈದು ಗುಂಟೆ ತೊಂಬತ್ತು ಟನ್ ಏನು ಐತ್ರಿ?
ಮೂವತ್ತು
ತೊಂಬತ್ತೊಂಬತ್ತು ಸರ್.
ಹಾಂ, ಅದೇ ಅದು ಕುಳೆ ಕಬ್ಬಣ,
ತೊಂಬತ್ತೊಂಬತ್ತು ಟನ್
ಅದು ಹಚ್ಕೊಬಣ್ಣ ಸರ್.
ಹಚ್ಕಬ್ಬಣ.
ಹಚ್ಕ ಬಣ್ಣದಲ್ಲಿ.
ಸರ್. ಈಗ ಏನಾಗ್ತೈತ್ರಿ ಇವ್ರದ್ದು ಮುಖ್ಯ ಅಂದ್ರೆ ಸಂಖ್ಯೆ ಮೇಂಟೈನ್ ಮಾಡ್ತಾರಲ್ ಸರ್, ಸಂಖ್ಯೆ ಮೇಂಟೈನ್ ಮಾಡೋದ್ರ ಮೇಲೆನೆ ಇವ್ರದ್ದು ಕಬ್ಬಿನ ಇಳುವರಿ ಡಿಪೆಂಡ್ ಇರ್ತೈತೆ ಸರ್.
ಹಾಂ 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 ಡಿಪೆಂಡ್.
ಈಗ ನಮ್ ರೈತರೆಲ್ಲ ಏನ್ ಮಾಡ್ತಾರ ಸರ್, ಹತ್ತು ಹನ್ನೆರಡು ಸಂಖ್ಯೆ ಮೇಂಟೈನ್ ಮಾಡ್ತಾರಲ್ರಿ, ಅದ್ ಕಬ್ಬ ಹೋಗಿ ವೇಟ್ ಬಾಳ್ ಕಳ್ಕೊಂಡ್ಬಿಡ್ತೈತೆ ಸರ್.
ಹಾಂ ಓಕೆ ಓಕೆ.
ಇವ್ರದ್ದು ಏನಾಗ್ತೈತ್ರಿ, ವೇಟ್ ಹೆಚ್ಚಿಗೆ ಹಾಕೊಂತ ಹೋಗ್ತೈತ್ರಿ ಕಬ್ಬಿನ ವೇಟ್.
ಹಾಂ ಹಾಂ
ಅದ್ ಏನಾಗ್ತೈತ್ರಿ, ಸುಳಿ ಸಾಯಕ್ ಹಿಡಿತಾವ್ರಿ.
ಅಂದ್ರೆ ಸರ್ ನೀವು ಕಟಾವು ಮಾಡೋ ಟೈಮ್ ಕಬ್ಬಿನ ಗಣಿಕೆ ಎಷ್ಟು ಎಷ್ಟು ಇರ್ತದೆ? ನಲವತ್ತೈದು, ಮೂವತ್ತೈದು, ಇಪ್ಪತ್ತೆಂಟು.
ಇಂದುವರೆ ಸರ ನಲ್ವತ್ತೆರಡು ನಲ್ವತ್ನಾಲ್ಕು ಗಣಿಕೆ ಸರ್.
ಅದ ಅದು ಮೂವತ್ತೆಂಟರಿಂದ ನಲ್ವತ್ತ ನಾಲ್ಕರ ಮಟ ಐತ್ರಿ ಸರ್ ದನಿ.
ಗಣಿಕೆ ಸರ್
ಹಾಂ, ಅಂದ ಮಿನಿಮಮ್ ಒಂದು ಒಂದು ಕಬ್ಬು ಒಂದು ನಾಲ್ಕು ಕೆ ಜಿ ಐತೆ.
ಮೂರು ಕೆ ಜಿ ತನಕ ಐತೆ.
ಇಲ್ಲ, ಮೂರ್ ಕೆಜಿ ಐತ್ರಿ.
ಮೂರು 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 ಕೆ ಜಿ.
ಎರಡರಿಂದ ಮೂರ್ ಕೆಜಿ ರೀ ಸರ್.
ಹ್ಞೂ
ಹಾಂ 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 ಆ ಧೈರ್ಯ ಮಾಡಿ ಒಂದು ನೂರ ಇಪ್ಪತ್ತು ಟನ್ ಆರಾಮ್ ಕು
ಆಯ್ತು.
ಅದ ಧೈರ್ಯ ಮೇಲೆ ಚಾಲೆಂಜ್ ಹಾಕಿ ಈ ಸಲ ಇದ್ ಮಾಡ್ಯಾರ ಸರ್.
ಹಾಂ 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 ಒಂದು ಚಾಲೆಂಜ್ ಒಂದು ಇವತ್ತು ನೀವು ಬರ್ಸತ್ತಿರ ಕಬ್ಬಿದನ್ನು.
ಹಾ
ಹೌದು ಸರ್,
ಆಯ್ತು, ನೆಕ್ಸ್ಟ್ ಟೈಮ್ ಕಡಿಯೋ ಟೈಮ್ನಾಗ ಇದು ಮತ್ತೊಂದು ವಿಡಿಯೋ ಮಾಡೋಣ ರೀ.
ಹೌದು.
ನೂರ ಇಪ್ಪತ್ತು ಆಗ್ತೈತಿಲ್ಲ ಮುಂದಿನ ವಿಚಾರ.
ಗೊತ್ತಾಯ್ತು ಸರ್.
ಯಾಕೆ ನಿಮ್ಮ ದುಡಿಮೆ ಇರ್ತೈತೆ, ಆ ಮತ್ತೆ ಪರಿಶ್ರಮ ಇರ್ತೈತಿ,
ಹ್ಞೂ
ಹೌದು,
ಅದನ್ನೆಲ್ಲ ಭೂಮಿ ತಾಯಿ ಮ್ಯಾಗ ಡಿಪೆಂಡೆಂಟ್. ಈಗ ಗರಿಗೆ ಒಂದು ರೋಗ ಗತೆ ಕಾಣ ಐತ್ರಿ ಚಿಕ್ಕ.
ಚುಕ್ಕಿರೋ ಸರ್.
ಇದಕ್ಕೆ ಏನು ಮಾಡ್ತಾರೆ? ಯಾವ ಥರ
ಈಗ ಒಂದು ಸ್ಪ್ರೇ ತೊಗೋತಾರಲ್ಲ ಸರ್, ಈಗ ಟಿರಿಟ್ ತೊಗೋತಾರೆ.
ಯಾವ ಥರ ಯಾವ ಸ್ಪ್ರೇ ಕೊಡ್ತಾರೆ ಅದಕ್ಕೆ? ಹಾಂ ಹಾಂ ಅದು ಕೊಡಂದೆ ಎಲ್ಲ
ಈಗ ಸ್ವಲ್ಪ ಥಂಡಿ ಕ್ಲೈಮೇಟಿಗೆ ಬರಾಕ ಬೇಕು ಸರ್ ಅದು.
ತಂಪಿಗೆ.
ಈ ಮೊನ್ನೆ ಒಟ್ಟ
ಈ ವಾತಾವರಣ ಚೇಂಜ್
ಹಾಂ
ವಾತಾವರಣ ಚೇಂಜ್ ಭಾಳ ಎಕ್ದಮ್ ಕೋಲ್ಡ್ ಆತ್ರಲ್ಲ ಸರ್,
ಆಗ್ತಲ್ಲ ಸರ್.
ಹಾಂ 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 ಅದು ಕಬ್ಬಿಗೆ ಅದು ಯಾವುದೇ ಇಂಥ ಪ್ರಾಬ್ಲಮ್ ಅದ?
ಅವಾಗ ಹಂಗೆ ಗರಿಗೆ ಬರ್ತೈತೆ ಸರ್. ಅವಾಗ ಒಂದು ಸ್ಪ್ರೇ ಮಾಡಿ ಏನಿಲ್ಲ ಸರ್. ಮೊನ್ನೆ ಅವಾಗ ಆಗೈತ್ರಿ, ತೊಗೊಂಡನ್ ಈಗ ಆಲ್ರೆಡಿ ಒಂದು ಟಿಲ್ಟ್ ತೊಗೊಂಡನ್ರಿ.
ಹಾಂ
ಮತ್ತೆ ಹೊಳ್ಳಿ ಮ್ಯಾಗಿನ ಗಿರಿ ನೋಡ್ರಲ್ಲ ಸರ್, ಯಾವುದೂ ಇಲ್ಲ,
ಹಾಂ
ಮುಂದಿನ ಮುಂದಿನ ಗರಿ ಕಂಟ್ರೋಲ್ ಆಗೈತ್ರಿ.
ಕಂಟ್ರೋಲ್ ಆಗೈತೆ ಸರ್.
ಹಾಂ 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 ಹಾಂ
ಹ್ಞೂ ಹ್ಞೂ
ಇದಕ್ಕೆ ಗೊಬ್ಬರ ಯಾವ್ದು ಕೊಡ್ತೀರಿ? ನೀರ ನೀರು ಯಾವ ಥರ ಕೊಡ್ತೀರಿ?
ನೀರ ಡೈಲಿ ಒಂದು ತಾಸು ಮೇಂಟೈನ್ ಮಾಡ್ತಾರ ಸರ್. ಈಗ ಪರ್ ಡೇ ಒಂದು ತಾಸು ಮಾಡತ್ರಿ.
ಹಾಂ ಹ್ಞೂ ಅಲ್ಲ ಗೊಬ್ಬರ
ಗೊಬ್ಬರ ರೀ ಮೂರು ಡೋಸ್ ಮುಗಿತಾರ ಸರ್.
ಹಾಂ ಯಾವ್ಯಾವ ಕೊಟ್ಟಿರಿ?
ಇನ್ನೇನಾದ್ರು ಡ್ರಿಪ್ನಾಗ ಕೊಡ್ಕೊಂತ ಹೋಗಿ ಸರ್.
ಹಾಂ ಹಾಂ ಅಲ್ಲ ಡ್ರಿಪ್ ಮುಖಾಂತರ ಕೊಡ್ತಾರಲ್ಲ.
ಇನ್ ಇಲ್ಲ ಇಟ್ಟಿದನ ಏನ್ ಸರ್ ತಳಗೊಬ್ಬರನ ಗ್ರಾನುವಲ್ಸ್ ಹಾಕಿವ್ರಿ.
ತಳಗೊಬ್ಬರ ಇದು ಗ್ರಾನ್ಯೂಲ್ಸ್ ಅನ್ನ ಕೊಟ್ಟಾರ ಸರ್.
ಹಾಂ ಅಲ್ಲ ಈ ಒಂದು ನೂರ ಇಪ್ಪತ್ತು ಟನ್ ಕಬ್ಬಿಕ್ಕಿಂತ ಬೆಳಿಬೇಕಂತ ಎಲ್ಲರೂ ಆಸೆ ಇರ್ತೈತಿ.
ಹಾಂ
ಅಲ್ಲ ನೀವು ಯಾವ ಥರ ಸ್ಟಾರ್ಟ್ ಮಾಡಿರಿ ಕಬ್ಬು ಲಾವಣಿ ಮಾಡಿ ಪ್ಲ್ಯಾನ್ ಮಾಡ್ಕೊಂಡ್ರಿ?
ನೂರ ಈಗಿನ ನೋಡ್ರಿ, ನಮ್ಮ ನನಗೆ ತಿಳಿದ ಪ್ರಕಾರ ನೂರ್ ಟನ್ ರೈತರಿಗೆ ಏನ್ ದೊಡ್ಡದಲ್ಲ.
ಹಾಂ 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 ಅಲ್ಲ ಎಲ್ಲ ಹಾಂ ಹಾಂ
ಹಾ ಒಂದ್ ನೀಟ್ ಮೈನತ್ ಮಾಡ್ರ ಏನು ದೊಡ್ಡದಲ್ಲ ಸರ್. ಜುಲೈಯಿಂದ ಆಗಸ್ಟ್ ಲವಣಿ ಮಾಡ್ಬೇಕ್ರಿ ಒಂದೇದ.
ಹ್ಞೂ
ಎರಡನೇದ ಸಾಲಂದ ಸಾಲ ಒಂಟೆ ಹಿಂಬಿಡ್ಬೇಕ್ರಿ.
ಹ್ಞೂ
ಮತ್ತ ಬ್ಯಾಸಿಯಾಗ ನೆಲ ಕಾಸ್ಬೇಕ್ರಿ.
ಹ್ಞೂ
ಸಗಣಿ ಗೊಬ್ಬರ ಹಾಕಿ ಮಾಡ್ರೆ ಆಗ್ತೈತಿ ಸರ್.
ಹ್ಞೂ ಹ್ಞೂ
ಮತ್ತೆ ರಾಸಾಯನಿಕ ಗೊಬ್ಬರ ಬೇಕ್ರಿ.
ಹ್ಞೂ ಬೇಕು.
ಒಂದ್ ಎರಡು ಸ್ಪ್ರೇ ಅದಾವ್ರಿ, ಸ್ಪ್ರೇನು ಹೊಡಿಬೇಕು.
ಹ್ಞೂ ಈ ಹೊಸ ಕಬ್ಬು ಹಾಕ್ತಿರ್ತಾರ, ಕಬ್ಬು ಬೆಳಕಾರ ಸಾಕಷ್ಟು ಅದ ನಮ್ಮ ಉತ್ತರ ಕನ್ನಡದಾಗ ಈಗ.
ಹೌದು ಸರ್.
ಪ್ರತಿಯೊಬ್ಬರು ರೀಚ್ ಆಗಕ್ಕೆ ಸಾಧ್ಯ ಇಲ್ಲ ನೂರು ಟನ್.
ಹಾಂ ರೀ.
ನೂರು ಟನ್ ಪ್ಲ್ಯಾನ್ ಮಾಡ್ಕೊಂಡ್ ಪ್ರತಿಯೊಬ್ಬರು ರೈತರು ಸ್ಟಾರ್ಟಿಂಗ್ದಾಗ ಆಗ್ಬೇಕು, ಜಮೀನು ಯಾವ ಥರ ಓದಿ ಮಾಡ್ಕೋಬೇಕು, ನಾವು ತಳಿಗಳು ಯಾವ ಥರ ಆಯ್ಕೆ ಮಾಡ್ಕೋಬೇಕು.
ಹಾಂ. ಹಾಂ, ಇದನ್ನ ಮೇಂಟೈನ್ ಹೆಂಗೆ ಮಾಡಿದ್ ಹೇಳ್ತೇನೆ ಸರ್, ಒಂದು ಮಿನಿಟ್ ರೀ.
ಹಾಂ
ಇಂದು ವರ್ಷ ಕಬ್ಬ ಡಿಸೆಂಬರ್ ಕಬ್ಬು ಹೋದ್ ಸರ್.
ಹಾಂ
ಹಾಂ, ಕಬ್ಬಿನೆಲ್ಲ ನನ್ನ ರೀ. ಅದಾದ ನಂತರ ಉಳ್ಳಾಗಡ್ಡಿ ಹೆಚ್ಚಿನ ಸರ್.
ಹಾಂ
ಉಳ್ಳಾಗಡ್ಡಿ ಎಲ್ಲ ಮುಗ್ಗು ಮಾಡ್ರಿ, ಹೊಳ್ಳಿ ನೆಲ್ದಾಗ ಮುಚ್ಚಿನ್ರಿ ಸರ್.
ಹ್ಞೂ
ಅದನ್ನ ಇಷ್ಟು ದೊಡ್ಡ ಗಡ್ಡಿ ಮಾಡಿ, ಗಡ್ಡಿ ಮಾಡಿಕೆರಿಂದ ಮುಚ್ಚಿನಿ, ಮುಚ್ಚಿಕೆರೆ ನೆಗಲ ಹೊಡೆದು ಬಿಟ್ಟಿನ್ರಿ. ಒಂದ್ ಎರಡು ದಪ್ಪ ಒಮ್ಮೆ ರೂಟ್ರ್ ಹೊಡೆದ್ನಿ, ಒಂದ್ ಎರಡು ಮೂರು ಸಲ ರಂಟೆ ಹೊಡೆದು ಬಿಸಿಲು ತಿನ್ನಿಸಿನ್ರಿ. ಅಷ್ಟು ಮಾಡಿದ ನಾವು ಹೊಳ್ಳಿ ಕುರಿ ಕೆಡಿವಿ ಸರ್. ಅದಕ್ಕೆ ಕುರಿ ಕೆಡಿವಿ ಪ್ಲಸ್ ಸಗಣಿ ಗೊಬ್ಬರ ಹಾಕಿ ಎರಡು ಮಾಡಿಕೆರೆ ಕಬ್ಬು ಹಚ್ಚಿ ನೋಡಿ ಸರ್.
ಮೇನ್ ಅಂದ್ರೆ ಸರ್ ಅರ್ಲಿ ಪ್ಲಾಂಟೇಶನ್ ಜೂನ್ ದಿಂದ ಅಕ್ಟೋಬರ್ ಸೆಪ್ಟೆಂಬರ್ ಮಟ್ಟ ಲವಣಿ ಆಗ್ಬೇಕು ಸರ್.
ಹ್ಞೂ
ಆದಷ್ಟು ನಾವು ಆಗಸ್ಟ್ನಾಗ ಈ ಕಡೆ ಏನೈತ್ರಿ, ಆಗಸ್ಟ್ ನಾವು ಜಾಸ್ತಿ ಪ್ರಿಫರೆನ್ಸ್ ರೈತರಿಗೆ ಹೇಳ್ತೀವಿ.
ಹ್ಞೂ
ಫಸ್ಟಕ್ಕ ಮಾಡೋಕ್ಕಿಂತ ಮೊದಲು ಅವರ ಬಿಸಿಲಾಗ ಸ್ವಲ್ಪ ಭೂಮಿ ಅಟ್ಟ ಒಣಗಿಸ್ಬೇಕು ಸರ್. ಬಿಸಿಲಾಗ ಭೂಮಿ ಒಣಗಿಸಿದಂದ್ರ ಸ್ವಲ್ಪ ಅವ್ರಿಗೆ ಅದು ಕಬ್ಬ ಬರೇ ಪ್ರತಿ ವರ್ಷ ಕಬ್ಬು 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 ಅಂದ್ರೂ ಅದು ಭೂಮಿಗೆ ತಾಕತ್ತಾಗೋದಿಲ್ರಿ. ಅದಕ್ಕೆ ಸ್ವಲ್ಪ ಕುರಿ ನಿಂದ್ರಿಸೋದು ಇದನ್ನ ಮಾಡೋದು ಸ್ವಲ್ಪ ಭೂ ಬಿಸಿಲಿಗೆ ಭೂಮಿ ಕಾಸ್ಬೇಕು ಸರ್. ಭೂಮಿ ರೆಸ್ಟ್ ಕೊಡ್ಬೇಕು ಸ್ವಲ್ಪ.
ರೆಸ್ಟ್ ಕೊಡ್ಬೇಕು.
ರೆಸ್ಟ್ ಕೊಟ್ಟು ಅದನ್ನೆಲ್ಲ ಭೂಮಿ ಎಲ್ಲ ಫಲವತ್ತತೆ ಮಾಡ್ಕೋಬೇಕು ಸರ್. ಫಲವತ್ತತೆ ಮಾಡ್ಕೊಂಡು ಆಗಸ್ಟ್ ತಿಂಗಳನಾಗ June July August September October ಮಟ್ಟ ನಾವು ಫ್ಯಾಕ್ಟ್ರಿ ವತಿಯಿಂದ ರೈತರಿಗೆಲ್ಲ ಲಾವಣಿ ಮಾಡಕ್ ಹೇಳ್ತೀವಿ ಸರ್. ಅರ್ಲಿ ಪ್ಲಾಂಟೇಶನ್ ಮಾಡಿದ್ವು ಅಂದ್ರೆ ಕಬ್ಬಿನ ಇಳುವರಿನೂ ಜಾಸ್ತಿ ಬರ್ತೈತೆ ಸರ್. ಮತ್ತು ಅವ್ರಿಗೆ ಸ್ಟಾರ್ಟಿಂಗನ ನಾವು ಅಂದ್ರೆ ಈಗ ಫಸ್ಟ್ನೇ ಮಳೆ ಏನಾಕೈತ್ರಿ ಸರ್, ಏಪ್ರಿಲ್ ಮೇದಾಗತ್ತರಿ, ಅವಾಗ ಇವ್ರಿಗೆಲ್ಲ ನಾವು ಟ್ರ್ಯಾಪ್ ಅಂತ ಇಡಾಕ್ ಹೇಳ್ತೀವಿ ಸರ್. ಅಂದ್ರೆ ದೊಣ್ಣೆ ಹುಳ ಸಮಸ್ಯೆ ಜಾಸ್ತಿ ಆಕೈತೆ ಸರ್. ಈ ಭಾಗದಾಗ ಸ್ವಲ್ಪ ಡೊಣ್ಣೆ ದೊಣ್ಣೆ ಹುಳ ಈ ಸಲ ವರ್ಷ ಈ ಸ್ವಲ್ಪ ಈ ಸಲ ಜಾಸ್ತಿ ಆಗೈತೆ ಸರ್. ಅದರಿಂದ ಇಳುವರಿನೂ ಕುಂಠಿತ ಆಕೈತ್ರಿ. ಅದಕ್ಕೆ ನಾ ಸ್ಟಾರ್ಟಿಂಗ್ ನಾವು ಪ್ರತಿ ತಿಂಗಳು ತಿಂಗಳಿಗೆ ಒಂದು ಅಥವಾ ಎರಡು ಸಲ ವಿಸಿಟ್ ಬರುತ್ತೀವಿ ರೀ. ಏಪ್ರಿಲ್ ಫಸ್ಟ್ನೇ ಮಳೆ ಏನ್ ಬರ್ತೈತಲ್ಲ, ಮಳಿ ಬಿದ್ದಾಗನ ನಾವು ಅವ ಇವ ಲಾರೋ ಅವ ಹುಳ ಸ್ಟಾರ್ಟ್ ಲಾರ್ವಾ ಸ್ಟಾರ್ಟ್ ಆಕೋರ್ ಸರ್, ಹುಡ್ತಾವ್ರಿ ಅವು. ಆ ಭೂಮ್ಯಾಗ ಏನ್ ಹುಡ್ತಿರ್ತಾರಲ್ಲ ಅವಾಗ ಅವ್ರಿಗೆ ಲೈಟ್ ಟ್ರ್ಯಾಪ್ ಅಂತ ಬರ್ತೈತ್ರಿ. ಲೈಟ್ ಟ್ರ್ಯಾಪ್ ರಾತ್ರಿ ನಾವು ಒಂದ್ ಯಾವ್ದಾರ ಕೆಮಿಕಲ್ ಹಾಕಿ ಬುಟ್ಟ್ಯಾಗ ಹಾಕಿ ಮ್ಯಾಲ ಒಂದು ಲೈಟ್ ತೂಗ್ಬಿಟ್ಟು ಅಂದ್ರೆ ಸರ್ ಅವೆಲ್ಲ ಹುಳುಗಳು ಬಂದು ಆಕರ್ಷಣೆ ಆಗಿ ಬಂದು ಬಿದ್ದು ಅಲ್ಲಿ ಸಾಯ್ತಾವ್ರಿ. ಇದರಿಂದ ಆಲ್ಮೋಸ್ಟ್ ಕಂಟ್ರೋಲ್ ಆಕೈತ್ರಿ. ಅದೇ ತರನಾಗಿ ಇವ್ರು ಪ್ರತಿ ತಿಂಗಳು ಬಂದ್ ಬಂದ್ ನಾವು ಈ ಕಬ್ಬನ್ನು ಎಲ್ಲ ನಾವು ಏನೇನೈತಿ ಪ್ರೊಸೀಜರ್ ಪ್ರಕಾರ ಮಾಡತ್ತಾರೋ ಇದನ್ನೆಲ್ಲ ನಾವು ಅವ್ರಿಗೆ ಸಜೆಷನ್ ಕೊಟ್ಟು ಮತ್ತೆ ಏನೇನ ಇದನ್ನೆಲ್ಲ ಅದ್ರ ಪ್ರಕಾರ ನಾವು ಪ್ಯಾಕೇಜ್ ಪ್ರಾಕ್ಟೀಸ್ ಮಾಡ್ಕೊತ ಹೋಗ್ತೀವಿ ಸರ್. ಮತ್ತ ಈ ಈ ಭಾಗದಾಗ ಈ ಸಲ ಇವ್ರ ವತಿಂದ್ರನ ನಮ್ಗೊಂದು ಐವತ್ತು ಎಕರೆ ಐವತ್ತರಿಂದ ನೂರ್ ಎಕರೆ ಸರ್ ಬರೀ ಎಲ್ಲಾ ಸೀಡ್ಲಿಂಗನ ಪ್ಲಾಂಟೇಶನ್ ಆಗ್ಯಾವ್ರಿ. Eighty six zero thirty two tissue culture.
ಅಂದ್ರೆ ಈಗಾಗಲೇ ರೈತರೆಲ್ಲ ಚೇಂಜ್ ಆಗ್ತಾ ಇರ್ತಾರೆ ಅದು ಕಬ್ಬಿಣ ತುಳಿಯೋದ್ರಿಂದ.
ಹ್ಮ್ ಮೊದಲ ಅಲ್ಲೇ ಸರ್ ಅವ್ರ ರೈತರಿ ಎರಡನೇ ಕುಳೆ ಒಂದನೇ ಕುಳೆ ಅಲ್ಲೇ ಕಡಿತಾರು, ಅದ್ ರೋಗ ಇರ್ಲಿ ಬಿಡ್ಲಿ ಅದನ್ನ ಕಡ್ದು ಅಲ್ಲೇ ಹಚ್ತಾರ್ರಿ.
ಹ್ಞೂ ಅಲ್ಲೇ ತು ಅಲ್ಲೇ ಹಾಕಿರು. ಹ್ಞೂ
ಆ ರೋಗದ ಏನ್ ಕಬ್ಬಿನ ತುಂಡು ತಂದ್ ಹಚ್ತಾರಲ್ಲ ಸರ್, ಮತ್ ಹೊಳ್ಳಿ ರೋಗ ಹುಟ್ಟುದ್ರಿ ಸರ್.
ಹ್ಞೂ ಹ್ಞೂ
ಅದ ಹಂಗ ವೈಕಲ್ ಇರ್ತೈತಿ, ಮತ್ ಅದ್ ಹೊಳ್ಳಿ ಹಂಗ ಹುಟ್ಟುದ್ರಿ.
ಹ್ಞೂ ಹ್ಞೂ
ಅದಕ್ಕೆ ಇವ್ರು ಹೊಸಾದಾಗ ಏನ್ ಕೇನ್ ಮಾಸ್ಟರ್ ನರ್ಸರಿ ಅಂದ್ರ ಏನ್ ಇವ್ರ ತಂದ ಸೀಡ್ಲಿಂಗ್ ಎಲ್ಲಾ ಇದ್ ಮಾಡಕೈತಿರಲ್ಲ, ಇವ್ರು ಹೋದ ವರ್ಷ ಬಿದ್ದಿದ್ದ ಏನ್ ನೋಡಿದ್ರಲ್ರಿ ಸರ್, ಮೂವತ್ತೈದು ಗುಂಟದ ನೂರ ಟನ್ ಏನ್ ಬತ್ತಿರಲ್ಲ, ಅದರಿಂದ ಜಾಸ್ತಿ ಜನ ಈ ಸಲ ನಮ್ಗೆ ಈ ವರ್ಷ ರೀ ಫುಲ್ ಜಾಸ್ತಿ ಎಲ್ಲ ಮಾಡ್ಕೊಂಡಾರ. ಅಂದ್ರೆ ಎಲ್ಲರೂ ಆಲ್ಮೋಸ್ಟ್ ಟಿಶ್ಯೂ ಕಲ್ಚರ್ ಸೀಡ್ಲಿಂಗ್ ಅನ್ನ ಇದ್ ಮಾಡದಾರ, ಪ್ರಿಫರ್ ಮಾಡತ್ತಾರ.
Sir, eighty six zero thirty two ಕಬ್ಬಿನ ತಳಿ ಹಳಿದನ ಹೊಸ ಆದ್ರು?
ಅದ ಮೊದ್ಲಿಂದನು ಐತಿ ಸರ್, ಅದ ಏಯ್ಟಿ ಸಿಕ್ಸ್ ಭಾಳ ಹಳಿದ್ರಿ ಸರ್ ಅದ.
ಹಾಂ ಹಾಂ ಈಗ ಹೊ- ಅಲ್ಲಿ ಹೊಸ ತಳಿಗಳು ಸಾಕಷ್ಟು ಬಂದವ್ರ ಈಗ.
ಅದ್ರಾಗನ ಈಗ ಸ್ವಲ್ಪ ಸ್ವಲ್ಪ ಚೇಂಜ್ ಹಾ ರೀ ಬಂದ.
ಅಲ್ಲ, ಹಳಿ ತಳಿಗೆ ಈಗಿನ ತಳಿಗೆ ವ್ಯತ್ಯಾಸ ಭಾಳ ಐತಿ ಸರ್. ಈಗ ಈಗ ಜಾ- ಜಾಸ್ತಿ
ಅಂದ್ರ ಸರ್ ಅಪ್ಡೇಟ್ ಮಾಡ್ಕೋತ ಬರ್ತಾರೆ ಸರ್.
ಹಾಂ
ಈಗ ಹಳಿ ತಳಿಯಾಗ ಹಿಂದಿಂದ್ರೊಳಗೆ ಏನ್ ಪ್ರಾಬ್ಲಮ್ ಇದ್ದು ಈ ಸಲ ಬಯೋಟೆಕ್ನಾಲಜಿ ಲ್ಯಾಬ್ನಾಗ ಸರ್ ಅವಕ್ಕ ರೋಗ ರಹಿತವಾಗಿ ಪೆಸ್ಟ್ ಮತ್ತೆ ಡಿಸೀಸ್ ಜಾಸ್ತಿ ಹತ್ಬಾರ್ದಂಗ ಅದನ್ನ ಅಪ್ಡೇಟ್ ಮಾಡ್ಕೋತ ಅವ್ರೆಲ್ಲ ತಯಾರು ಮಾಡ್ತಾರೆ ಸರ್. ಅಲ್ಲಿ ಎಸ್ ನಿಜಲಿಂಗಪ್ಪ ಬೆಳಗಾವಿದಾಗ ನಮ್ದು ಇನ್ಸ್ಟಿಟ್ಯೂಟ್ ಐತಿ ಸರ್.
ಹಾಂ
ಅಲ್ಲಿ ರೈತರಿಂದ ಫೀಡ್ಬ್ಯಾಕ್ ತಗೋತಾರೆ ಸರ್. ಈ ವರ್ಷ ಈ ಕಬ್ಬಿಗೆ ಏನನ್ನ ಪ್ರಾಬ್ಲಮ್ ಆಗತೈತಿ ಅಂದ್ರ ಜಾಸ್ತಿ ರೋಗ ಬರಕೈತಿ ಅಂದ್ರ ಆ ರೋಗನಲ್ಲಿ ಅದನ್ನ ಅವ್ರು ಕಂಟ್ರೋಲ್ ಮಾಡ್ಕೊಂಡ್ ಅದ್ ಹೊಸ ವೆರೈಟಿ ಅದನ್ನ ಅದ ವೆರೈಟಿನಾರ ಅಪ್ಡೇಟ್ ಮಾಡಿ ಬಿಡ್ತಾರೆ ಸರ್.
ಹ್ಮ್.
ಹಿಂಗ ನಾವು ರೈತರಿಗೆ ಜಾಸ್ತಿ ನಾವು
ಅಲ್ಲ, ಈಗಿನ ದಿನಮಾನಗಳಲ್ಲಿ ಬೆಸ್ಟ್ ವೆರೈಟಿ ಕಬ್ಬೆ ತಳಿ ಯಾವ್ದು? ಎಲ್ಲ
ಸರ್ ಎಲ್ಲದಕ್ಕೂ ಬೆಸ್ಟ್ ಅಂದ್ರೆ eighty six sir, eighty six zero thirty two best sir.
ಹ್ಮ್, ಎಲ್ಲ ಹವಾಮಾನ ಕುಂದ್ಕೋತೈತಿ.
ಹಾ ಸರ್, ಈಗ ಮೊನ್ನೆ ಎಸ್ ಎನ್ ಕೆ ವೆರೈಟಿ ಅಂತ ಹೇಳ್ರಿ ಸರ್.
ಹಾಂ
ಈಗ ಕೃಷಿ ವಿಶ್ವವಿದ್ಯಾಲಯ ಧಾರವಾಡದವ್ರು ಎಸ್ ಎನ್ ಕೆ ಬ್ಯಾನ್ ಮಾಡ್ರಿ ಸರ್ ಅವ್ರು.
ಹಾಂ ಹಾಂ ಹಾಂ
ಅಂದ್ರ ಜಾಸ್ತಿ ಗಾಳಿ ಮುಖಾಂತರವಾಗಿ ರೋಗ ಇವ ಹರಡೋದ್ರಿಂದ ಅದನ್ನ ಜ- ಸ್ವತಃ ಅವರನ್ನ ಅಲ್ಲಿಂದ ಸರ್ಕ್ಯುಲರ್ ಬಿಟ್ರು.
ಹಾಂ
ರೈತರು ಯಾರು ಇನ್ ಮುಂದೆ ಪ್ರಿಪೇರ್ ಮಾಡಕ್ ಹೋಗ್ಬೇಡ್ರಿ, ಹಚ್ಚಕ್ ಹೋಗ್ಬೇಡ್ರಿ.
ಒಂದು ಕಬ್ಬು ಬೆಳೆಗಿನ ಸರ್ ನಮ್ಮ ಉತ್ತರ ಕರ್ನಾಟಕ ಈಗಾಗಲೇ ಲೇಬರ್ ಪ್ರಾಬ್ಲಮ್ ಆಕೈತ್ರಿ. ಈಗಾಗಲೇ ಮಷಿನ್ಗಳು ಕಟಿಂಗ್ ಸ್ಟಾರ್ಟ್ ಮಾಡ್ಯಾರ. ಅದರಿಂದ ಲಾಭ ಐತೆ, ಲಾಸ್ ಐತ್ರಿ ಮಷಿನ್ ಕಟಿಂಗಿಂದ? ಮತ್ತು ಸ್ಪೇಸ್ ಎಟ್ ಇಟ್ಕೋಬೇಕು ಮತ್ತು ರೈತರು ಅದು ಯಾವ ಥರ ಪ್ರಿಪೇರ್ ಆಗ್ಬೇಕು?
ಸರ್ ನಾವು ಏನ್ ಹೇಳಕತ್ತೀವಿ ಅಂದ್ರೆ ಫಸ್ಟ್ದು ಅರ್ಲಿ ಪ್ಲಾಂಟೇಶನ್ ಮಾಡಕ್ ಹೇಳೋದು. ಎರಡನೇದು ಇವ್ರ ಏನ್ ಕಬ್ಬ್ ಹಚ್ತಿರ್ತಾರಲ್ಲ ಆಲ್ಮೋಸ್ಟ್ ಸೀಡ್ಲಿಂಗ್ ಹಚ್ಚಕ್ಕ ನಾವು ಅವ್ರಿಗೆ ರೈತರಿಗೆ ಎಲ್ಲರಿಗೂ ಈ ಮೂಲಕ ಮನಿ ಮಾಡ್ಕೋತೀವಿ. ಮತ್ತ ಸ್ಪೇಸಿಂಗ್ ಮಾಡತ್ ಮುಂದ್ ಮಿನಿಮಮ್ ನಾಲ್ಕೂರಿ ಐದು ಫುಟ್ ಸ್ಪೇಸಿಂಗ್ ಮಾಡ್ರಿ ಅಂದ್ರ ಈಗಂತ್ರಿ ಫ್ಯಾಕ್ಟ್ರಿ ಏನ್ ಸಮಸ್ಯೆ ಅಂದ್ರೆ ಮೇನ್ ಅಂದ್ರೆ ಲೇಬರ್ ಸಮಸ್ಯೆ. ಲೇಬರ್ ಸಮಸ್ಯೆ ಫುಲ್ ಆಗ್ಯಾವ ಈಗ. ಅದಕ್ಕ ನಾವು ಮೆಕನೈಸೇಷನ್ ಮೂಲಕ ನಾವು ಕಬ್ಬನ್ನ ನಾವು ಕಟಾವ್ ಮಾಡಿಸ್ಬೋದು. ಮಷಿನ್ ಬಂದು ಅಂದ್ರ ಇವ್ರ ನಾಲ್ಕೂರ ಐದು ಫುಟ್ ಅಂದ್ರ ಮಷಿನ್ ಮೂಲಕ ಆರಾಮ್ ಕಬ್ಬ್ ಕಟಾವ್ ಮಾಡ್ಬೋದ್ರಿ. ಕಬ್ಬ್ ಕಟಾವ್ ರೈತರ ತಲೆಗಿನೈತಿ ಮಷಿನ್ ಬತ್ತಂದ್ರ ಜಾಸ್ತಿ ನಮ್ಗೆ ವೇಸ್ಟೇಜ್ ಆಕೈತೆನ ಹಂಗ ಆಕೈತೆ, ಅದು ಏನು ವೇಸ್ಟೇಜ್ ಆಗುದಿಲ್ಲ. ಅದ್ರ ಏನ ಅವ್ರ ತಲ್ಯಾಗ ನಾವು ಮಷಿನ್ ಬತ್ತರಲ್ಲ ಹಾಳಾಕೈತಿ ಹಾಳಾಕೈತಿ ಅಂತ ಏನೂ ಇಲ್ಲ. ಎಷ್ಟು ಸಾಕಷ್ಟು ಮಂದಿ ನಮ್ಗೆ ಇಲ್ಲೇ ಆ, ಈ ಭಾಗದಂದ್ರ ಸಿಕ್ಕ ಆಲ್ಮೋಸ್ಟ್ ಎಲ್ಲರೂ ರೈತರೆಲ್ಲ ಮಷಿನ್ಲೆಲ್ಲ ಕಟಾವ್ ಮಾಡ್ಕೋತಾರ. ಮಷಿನ್ ಆದ್ಮೇಲೆ ಏನೈತಿ ಏನಾಕೈತಿ ಅದೇನ ಕಬ್ಬ್ ಬಂದಿರ್ತೈತಿ ಅದನ್ನ ಸ್ವಲ್ಪ ಸೈಡ್ ಸರಿಸಿ ಇದ್ ಮಾಡ್ಕೊಂಡ್ರಂದ್ರೂ ಅವ್ರಿಗೆ ರೈತರಿಗೆ ಬೆನಿಫಿಟ್ ಏನಂದ್ರೆ ಏನಂದ ಇದೇನ ಕಬ್ಬ್ ಕಟಾವ್ ಮಾಡಿರ್ತಾರಲ್ಲ ಆಲ್ಮೋಸ್ಟ್ ರೌಂಡ್ ಎಲ್ಲ ಅಲ್ಲೇ ಫುಲ್ ಅಗದಿ ಸಣ್ಣ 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 ಆಗಿ ಅಲ್ಲೇ ಬೀಳ್ತೈತ್ರಿ. ಅದರಿಂದ ಅದು ಫಲವತ್ತತೆನೂ ಆಕೈತಿ, ಆ ಭೂಮಿಗೆ ಇನ್ನೂ ಜಾಸ್ತಿ ಫಲವತ್ತತೆ ಬರ್ತೈತಿ. ಅದಕ್ಕ ರೈತರಿಗೆ ಏನ್ ಹೇಳೋದು, ನಾಲ್ಕೂವರೆ ಐದು ಫುಟ್ ಮಿನಿಮಮ್ ಕಬ್ಬ ಬಿಡ್ರಿ. ಮತ್ತ ಆಲ್ಮೋಸ್ಟ್ ನೀವು ಮೆಕನೈಸೇಷನ್ ಕನ ಅಂದ್ರ ಮಷಿನ್ ಅನ್ನ ಕಟಾವ್ ಮಾಡ್ತಾರ ಅಂತೇಳಿ ನಾವು ಮನಿ ಮಾಡ್ತೀವಿ.
ಆಯ್ತು ಸರಿ, ಮಷಿನ್ಲೆ ಕಟಾವು ಮಾಡ್ಸೋದು ಅದಕ್ಕೆ ಗುಣಿಕೆ ಹಾಕೋದು ಎಷ್ಟು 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 ಲೆಂತ್ ಕಟ್ ಮಾಡೋದು ಸರ್?
ಏನಿಲ್ಲ ಸರ್, ಪೂರಾ ಬೇಸ್ ಲೆವೆಲ್ ಅನ್ನ.
ಅಲ್ಲಲ್ಲ, ನೀವು ಕಬ್ಬು ಬೇಸ್ ಹೋಗ್ತೈತೆ ರೀ.
ಹ್ಮ್.
ಅದು ಕಬ್ಬು ಕ ಒಂದು ಇಂಚ್, ಎರಡು ಇಂಚ್, ಮೂರು, ಎಷ್ಟು ಎಷ್ಟು ಲೆಂತ್?
ಇಲ್ಲ ಸರ್, ಪೂರಾ ಕೆಳಮಟ್ಟದಿಂದ್ರನ ತಗೋತೈತಿ ಸರ್ ಅದು ಮಷಿನ್ ರೀ ಸರ್.
ಹಾಂ
ಮ್ಯಾಲ ಹಿಂಗ ಫುಲ್ ಉದ್ದುದ್ ಕೋಲಿ ಬಿಡುದು ಅದು ಏನೂ ಸಮಸ್ಯೆ ಇಲ್ರಿ ಸರ್.
ಹಾಂ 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 ಹಾಂ
ಯಾಕಂದ್ರ ಮಷಿನ್ ಆ ಎಲ್ಲಾ ಇಟ್ಕೊಂಡನ್ನ ತಯಾರು ಮಾಡಿರ್ತಾರ ಸರ್ ಅವ್ರು.
ಹ್ಞೂ ಹ್ಞೂ
ಪೂರಾ ಕೆಳಮಟ್ಟದಾಗ ಕಟಾವ್ ಮಾಡಿರ್ತಾರೆ. ಇನ್ನ ಮನುಷ್ಯರ್ ಮಾಡ್ರೆ ಒಂದೊಂದ್ ಎರಡ್ ಎರಡ್ ಗಣಿಕೆ ಬಿಟ್ಟಿರ್ತಾರೆ ಸರ್. ಖರೆ ಮಷಿನ್ ಅಂದ್ರೆ ಹಂಗ ಆಗುದಿಲ್ರಿ. ಇಲ್ಲಿ ಬೇಕಾದ್ರೆ ಮಷಿನ್ ಕಟ್ ಮಾಡಿದಾರ ಅವ್ರು ಬೇಕಾದ್ರೆ ನೀವು ಹೋಗಿನೂ ಕೇಳ್ಬೋದು ಸರ್. ಪೂರಾ ಎಲ್ಲ ಬಡ್ಡಿಗೆ ಹೆಚ್ಚನ ಕಟ್ ಮಾಡಿದೆ ಸರ್ ಮಷಿನ್. ಅದರಿಂದನ ಮತ್ತ ರೌಂದಿನ ಫುಲ್ ಚೂಕ್ ಆಕೈತಿ ಅದು, ಮತ್ತ ಹೊಳ್ಳಿ ಫಲವತ್ತತೆ ಆಕೈತ್ರಿ. ಕೆಲವೊಂದ್ ಮನುಷ್ಯರ್ಲೆ ಕಟ್ ಮಾಡ್ತಾರ್ರಿ, ಆಮೇಲೆ ರೌಂದೆಲ್ಲ ಮಷಿನ್ ತಂದ್ ಅದಕ್ ಮಷಿನ್ ಮಷಿನ್ ರೌಂದೆಲ್ಲ ಸುಡ್ಸ್ ಇದ್ ಮಾಡ್ತಾರ್ರಿ, ಸಣ್ಣ ಸಣ್ಣ ಇದ್ ಮಾಡ್ತಾರ. ಇದಾದ್ರೆ ಎರಡು ಇದ್ರಾಗನ ಮುಗಿತಾವ ಸರ್. ರೈತರಿಗೆ ಇದರಿಂದ ಹೆಲ್ಪುನ್ ಆಗ್ತೈತೆ ಸರ್. ಮತ್ತೆ ಕುಳೆನೂ ಇನ್ನೂ ಚೆನ್ನಾಗಿ ಬರುತ್ತೆ ಸರ್.
ಮತ್ತೆ ಈಗ ನಾವು ಐದು ಫೂಟ್ ಸಾಲ್ ಇಡೋದ್ರಿಂದ ಸರ್, ಈಗ ಅದ್ರ ಟೈರ್ ಇಲ್ಲಿ ಹಾಯ್ತೈತಿ ಸರ್.
ಮತ್ತೆ
ಕಟಿಂಗ್ ಕರೆಕ್ಟ್ ಕಬ್ಬು ಕಟಿಂಗ್ ಆಗಿರ್ತೈತ್ರಿ. ಇನ್ ಕೆಲವೊಬ್ರಿಗೆ ಏನಾಗ್ಬಿಡ್ತೈತ್ರಿ, ಸ್ಪೇಸಿಂಗ್ ಕಡಿಮೆ ಇಟ್ರಂದ್ರ ರೀ, ಬಾಜು ಸಾಲ್ ಕಟಿಂಗ್ ಮಾಡುವಾಗ ಟೈರ್ ಹೊಳ್ ಮತ್ತ್ ಇದ್ರ ಮ್ಯಾಗ ಬರ್ತೈತಿ.
ಕಬ್ಬಿನ ಮೇಲೆ ಬರ್ತೈತಿ.
ಅವಾಗ ಏನಾಗ್ತೈತ್ರಿ, ಅದು ಕೂಳೆ ಕಬ್ಬಿಗೆ ಇಫೆಕ್ಟ್ ಆಗ್ತೈತ್ರಿ. ಅದಕ್ಕಾಗಿ ಹಿಂಗ ನಾಲ್ಕು ನಾಲ್ಕೂವರೆ ಐದ್ ಗಂಟೆ ಐದು ಫೂಟ್ ಇತ್ತಂದ್ರ ಸರ ಆರಾಮ್ಸರಿ ನಿಮಗ ಕೂಳೆಗುನು ಯಾವ್ದೇ ರೀತಿ ತೊಂದರೆ ಆಗೋದಿಲ್ಲ ಕಬ್ಬು ಸ್ಪೇಸಿಂಗ್ ಜಾಸ್ತಿ ಮಾಡೋದ್ರಿಂದ.
ನಾಲ್ಕೂವರೆ ಐದು.
ಈಗ ರೈತರ ತಲೆಯಾಗ ಏನೈತ್ರಿ, ಜಾಸ್ತಿ ಸ್ಪೇಸಿಂಗ್ ಇಟ್ರ ಇಳುವರಿ ಬೀಳಂಗಿಲ್ಲ ಅನ್ನೋದೊಂದು ತಲೆಯಾಗ ಐತಿ ಸರ್. ಇನ್ನು ಎಷ್ಟೋ ಏರಿಯಾದಾಗೆಲ್ಲ ನಾವು ನೋಡಿದೀವಿ ಸರ್, ಈ ಕಡೆ ಆ ಕಿತ್ತೂರ್ ಬೆಲ್ಟ್ ಅದು ನೋಡಿದೀವಿ ಸರ್. ಇನ್ನ ಎಲ್ಲಾನು ಆ ಕಡೆ ಮೂರ್ ಫೂಟ್ ಸಾಲಿನ ಹೋಗೋಣ ಅದಾರ್ರಿ. ಕಾರಣ ಏನಂದ್ರೆ ಸರ್, ಅವ್ರ ಕಡೆ ಈ ಮೆಕನೈಸೇಷನ್ ಅಡಾಪ್ಟ್ ಮಾಡ್ಕೊಳಕ್ ಬಾಳ ಸಮಸ್ಯೆ ಆಗತೈತ್ರಿ. ಒಂದ್ ಸರಿ ಮಷಿನ್ ಅದ ಸಾಲಿನ ಮ್ಯಾಗ ಅಡ್ಡಾಡ್ತಂದ್ರ ಹೊಳ್ಳಿ ಅದು ಕೂಳೆ ಬರೋದು ಕಷ್ಟ ಆಗ್ತೈತಿ ಸರ್. ಅದಕ್ಕೆ ವೈಡರ್ ಸ್ಪೇಸಿಂಗ್ ಮಾಡ್ರಿ ಅಂತ ನಾವು ರೈತರಿಗೆ ಹೇಳೋದು ಸರ್.
ಇದು ಮುಂದಿನ ಕಬ್ಬುಗಳನ್ನ ಯಾವ ಥರ ಬೆಳಿಬೇಕು ಸರ್? ಎಲ್ಲ ಯಂತ್ರೋಪಕರಣ ಸ್ಟಾರ್ಟ್ ಆಗ್ತದೆ, ಜಾಸ್ತಿ ಆಗ್ತಿದೆ ಸರ್. ಈಗ ಒಂದು ಕಬ್ಬು ಕಟ್ಟ ಮಷಿನ್ ಮಷಿನ್ ಬರ್ತೈತಿ, ಮಷಿನ್ ಬಗ್ಗೆ ನೀವು ಮಾತಾಡ್ರಿ. ಈಗ ಐದು ಫುಟ್ ಬಂತು, ನಾಲ್ಕು ಫುಟ್, ಮತ್ತೊಂದು ಜನ್ರೇಷನ್ ಬಂತು, ಐದು ಫುಟಿಗೆ ಹತ್ತು ಫುಟ್ ಆಕೈತಿ. ಅಲ್ಲಿ ಇದೇ ಮಾಡ್ಕೊಂತಾರೆ, ಕಬ್ಬು ಬೆಳೆದ್ರೆ ಹೆಂಗೆ ಸರ್?
ಇಲ್ಲ ಸರ್, ನಾವೀಗ ಕಾಲಕ್ಕೆ ತಕ್ಕಂಗೆ ಚೇಂಜ್ ಆಗಬೇಕಾಗ್ತೈತೆ ಸರ್. ಯಾಕಂದ್ರೆ ಇನ್ನು ಬರ್ತಾ ಬರ್ತಾ ಮ್ಯಾನ್ಯೂ ಲೇಬರ್ ಪ್ರಾಬ್ಲಮ್ ಅಂತೂ ಆಗೋದನ್ನ ಸರ್. ನೀವು agriculture ದಾಗ ಅಷ್ಟೇ ಅಲ್ಲ ಸರ್, ಇನ್ನು ಎಲ್ಲಾ ಫೀಲ್ಡ್ನಾಗನು ಲೇಬರ್ ಪ್ರಾಬ್ಲಮ್ ಆಗೈತ್ರಿ. ಅದಕ್ಕೆ ರಿಕ್ವೈರ್ಮೆಂಟ್ ಮಷಿನ್ ಯಾವ ರೀತಿ ಅಡಾಪ್ಟ್ ನಾವು ಮಾಡ್ಕೋಬೇಕು, ಅದಕ್ಕೆ ಯಾವ ರೀತಿ ರಿಕ್ವೈರ್ಮೆಂಟ್ ಐತಿ, ಅದ್ರದ್ದು ಪದ್ಧತಿ ಏನೈತಿ, ಆ ಪದ್ಧತಿಗೆ ನಾವು ಹೋಗ್ಬೇಕು ಸರ್. ಈಗ ನಮ್ಮ ಪದ್ಧತಿಗೆ ಅದನ್ನ ತರಾಕಂತೂ ಆಗೋದಿಲ್ರಿ. ಈಗ ನಮಗೇನ್ ನಾವು ವೈಡರ್ ಸ್ಪೇಸ್ ಮಾಡೋದ್ರಿಂದ ಇಳುವರಿ ಹೆಚ್ಚಾಗತೈತಿ ಹೊರತಾಗಿ ನಮಗೇನ್ ಲಾಸ್ ಏನಿಲ್ಲ ಸರ್. ಅದ ಈಗ ನಾವು ದಟ್ಟ ತುಳಿಯೋದ್ರಿಂದ ನಮ್ಗೆ ಇಳುವರಿ ಕಡಿಮೆ ಐತ್ರಿ. ಮೊದಲೆಲ್ಲ ಬೆಳಿತಿದ್ರು ನಾವು ನಲ್ವತ್ತ ಐವತ್ತು ಟನ್ ಕ್ರಾಸ್ ಮಾಡೋದು ಕಷ್ಟ ಆಗ್ತಿತ್ತು ಸರ್. ಮೂರ್ ಫುಟ್ ಸಾಲ್ ಬೆಳೆದ ಬೆಳೆದಿದ್ರು ನಾವು ಅವಾಗೆಲ್ಲ ನಲ್ವತ್ತು ಟನ್ ಕ್ರಾಸ್ ಮಾಡೋದು ಕಷ್ಟ ಆಗಿತ್ರಿ. ಈಗ ನೋಡ್ರಿ, ಐವತ್ ಫೂಟ್ ಇಟ್ಟು ಹಂಡ್ರೆಡ್ ಟನ್ ತೆಗಿಯಾಕತ್ತಾರ ರೈತ್ರಿ. ಮತ್ ಏನ್ ನಮಗ್ ಸಮಸ್ಯೆ ಆಗುವಂತದ್ ಏನಿಲ್ಲ ಸರ್. ಅದಕ್ಕೆ ಅದಕ್ಕೆ ಏನ್ ಪದ್ಧತಿ ಬೇಕಾಗ್ತೈತಿಲ್ಲ, ಆ ಪದ್ಧತಿಗೆನ ನಾವು ಹೋಗ್ಬೇಕಾಗ್ತೈತಿ ಸರ್.
ಹಳಿ ಜನ್ರೇಷನ್ ಇತ್ತು ಸರ್, ಹಳಿ ಜನ್ರೇಷನ್ ಆರಾಮ್ ಬರ್ತೈತೆ. ಈಗಿನ ಹೊಸ ಜನ್ರೇಷನ್ಗಳ ಹಿಂಗೆ ಕಬ್ಬು ಕಡಿಯಾಕ ಇನ್ ಮ್ಯಾಲ ಬರುದಿಲ್ಲ ಸರ್. ನೆಕ್ಸ್ಟ್ ಜನ್ರೇಷನ್ಗಳಂದ್ರೆ ಬರಾಕ ಹೋಗಿಲ್ಲ, ಇನ್ನು ಮೆಕನೈಸೇಷನ್ ಮೇಲನ ಆಗುದು ಸರ್ ಆಲ್ಮೋಸ್ಟ್.
ಮತ್ತೆ ಸರ್, ವೈಡ್ ಸ್ಪೇಸಿಂಗ್ ಮಾಡೋದ್ರಿಂದ ಈಗ ಡ್ರೋನ್ ಇವರೆಲ್ಲ ಲಾಸ್ಟ್ ಟೈಮ್ ಡ್ರೋನ್ ದಿಂದನ ಸ್ಪ್ರೇ ಮಾಡಿಸಿದಾರ ಸರ್. ಕಬ್ಬಿಗೆಲ್ಲ ಈಗ ಡ್ರೋನ್ ಸ್ಪ್ರೇಯರ್ನು ಯೂಸ್ ಮಾಡಾಕತ್ತಾರ. ಯಾಕಂದ್ರ ನಮಗ ಇನ್ ಮೇಲೆ ಸ್ಪ್ರೇ ಮಾಡೋದು ಮ್ಯಾನೇಜ್ ಮಾಡೋದು ಕಷ್ಟ ಆಗ್ತೈತ್ರಿ ಕಬ್ಬು ಎತ್ತರ ಹೋತಂದ್ರ. ಡ್ರೋನ್ ಸ್ಪ್ರೇಗೆ ವೈಡರ್ ಸ್ಪೇಸಿಂಗ್ ಇತ್ತಂದ್ರ ಬಾಳ ಈಸಿ ಐತಿ ಸರ್ ನಮಗ ಇದಕ್ಕ.
ಒಂದು ಕಬ್ಬಿನ ಬಗ್ಗೆ ಒಂದು ಒಳ್ಳೆ ಮಾಹಿತಿ ಕೊಟ್ಟು ಸರ್. ಈಗ ನಿಮ್ಮ K nursery, K master nursery ಅವರು ಇಲ್ಲಿ ನಮ್ಮ ಸಂಗನಕೇರಿ ಒಳಗೆ ಕೆ ಮಾಸ್ಟರ್ ನರ್ಸರಿ ಐತಿ. Eighty six zero thirty two ಕಬ್ಬಿನ ಸಸಿಗಳು ಅವ್ರು ತಯಾರು ಮಾಡ್ತಾರೆ ಮತ್ತು ಮಾರಾಟ ಮಾಡ್ತಾರೆ. ಹದಿನಾಲ್ಕು ಜೀರೋ ಹನ್ನೆರಡು ಒಂದು ಹೊಸ ತಳಿ ಒಂದು ಈಗಾಗಲೇ ಸ್ಟಾರ್ಟ್ ಮಾಡ್ಯಾರ, ಅವ್ರ ಹೊಲದಲ್ಲಿ ಪ್ಲಾಂಟೇಶನ್ ಮಾಡ್ಯಾರ. ನೆಕ್ಸ್ಟ್ ನಮ್ಗೆ ಎರಡು ಸಾವಿರ ಇಪ್ಪತ್ತೈದು ಜೂನ್ ಯಾರು ರೈತರು ಬೇಕಾದ್ರೆ ಅವ್ರು ಸಂಗನಕೇರಿ ಅವರು ನಂಬರ್ ಅವರು ಹೊಲದಲ್ಲಿ ಎಲ್ಲ ಮಾಡಿದಾರ. ಅವರು ನಾಗರಾಜ ನಗನವ್ರ ನಂಬರ್ ಕೊಟ್ಟಿರ್ತೀನಿ, ಅವ್ರು ಕಾಂಟ್ಯಾಕ್ಟ್ ಮಾಡ್ಕೊಂಡು ಮತ್ತೆ ಫಸ್ಟ್ ಅವ್ರು ಹೊಲಕ್ಕೆ ವಿಸಿಟ್ ಮಾಡ್ರಿ. ಹೊಸ ತಳಿ ಯಾವ ಥರ ಐತಿ, ಅದು ಬೆಳವಣಿಗೆ ಬೆಳವಣಿಗೆ ಐತಿ. ಅದು ಆ್ಯಕ್ಚುಲಿ ಒಂದು ಒಂದು ತಿಂಗಳದ ಇದು
ಐತಿ ಅಂತಾರೆ ಸರ್.
ಅದು ನಿಮ್ಗೆ ಆಗಲೇ ಏನಿಲ್ಲ ಸರ್, ಇದು ಹದಿನಾಲ್ಕು ಜೀರೋ ಹನ್ನೆರಡು ಇಲ್ಲಿ ಒಂದು ಪ್ಲಾಟ್
ಅಲ್ಲಿ ನಾವು ಹಿಡಿದು ಮಾಡಿ ಒಂದು ತಿಂಗಳು
ಇಲ್ಲಿ ಕಣದಾಗ ಐತಿ ಸರ್.
ಐತ್ರಿ.
ಈ ಕಡೆ ಭಾಗದಾಗ ಐತೆ ಅದು.
ಇಲ್ಲ ಇಲ್ಲ, ನಾನು ಹೊಲ್ದಾಗ ಐತಿ ಒಂದ್ ಎಕರೆ.
ಈ ಕಡೆ ಭಾಗ ಇಲ್ಲಿ ಒಂದ್ ಐತಿ. ಇಲ್ಲಿ ಇವ್ರ ಹೊಲ್ದಾಗ ಒಂದ್ ಎಕರೆ ಮಾಡಿದೀವ್ರಿ.
ನೀವು ಮಾಡಿದಾರ?
ಅದನ್ನ
ಹಾಂ.
ಮಾಡಿದ್ವಿ.
ಮಾಡಿದ್ರೆ ಎರಡ್ ಎಕರೆ ಟಿಶ್ಯೂ ಕಲ್ಚರ್ ಎಫ್ ಟೂನು ಐತ್ರಿ.
ಅಪ್ ಟು
ಎಫ್ ಟೂನು ಕೊಟ್ಟಿದ್ವಿ ಸರ್.
ಕೊಯಮತ್ತೂರು.
ನೋಡಿ, ಅವ್ರ ರೈತರ ಬಗ್ಗೆ ಒಂದು ಹೊಸ ಕಾಳಜಿ, ಯಾಕೆ ಕೊಯಮತ್ತೂರು ಅಂತಂದು ಹೊಸ ಹೊಸ ತಳಿಗಳಂತಂದು ಇಲ್ಲಿ ಒಂದು ಈ ನಮ್ಮ ಭಾಗದಲ್ಲಿ, ನಮ್ಮ ಗೋಕಾಕ್ ಭಾಗದಲ್ಲಿ ಆಲ್ಮೋಸ್ಟ್ ನಮ್ಮ ಗೋಕಾಕ್ ಹೊಸ ಹೊಸ ತಳಿಗಳಂತ ಪರಿಚಯ ಮಾಡೋರ್ನ ಇವ್ರು. ಇವ್ರ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೀನಿ. ಇವ್ರ ನರ್ಸರಿ ಒಮ್ಮೆ ವಿಸಿಟ್ ಕೊಡ್ರಿ. ಆ್ಯಕ್ಚುಲಿ ಜೂನ್ ಕಂತ ಕೊಡ್ತೇವೆ ಸರ್ ಅದು.
ಜೂನ್ ಸಿಗತ್ತೆ ಸರ್.
ಹದಿನಾಲ್ಕು ಜೀರೋ ಹನ್ನೆರಡು ಜೂನಿಗೆ ಸಿಗ್ತೈತಿ.
ಹನ್ನೆರಡು ಜೂನ್ ಸಿಗ್ತದೆ ಸರ್.
ಆಲ್ಮೋಸ್ಟ್ ಯಾರು ರೈತರು ವಿಶೇಷವಾಗಿ ಇರ್ತಾರೆ, ರೈತರು ಒಂದು ಕಾಳಜಿ ತಗೋರಿ. ಆ, ಹೊಸ ಕಬ್ಬಿನ ಯಾವ ಥರ ಬೆಳವಣಿಗೆ ನೀವು ಕಣ್ಣಿಗೆ ನೋಡ್ಕಾಸ್ ನಿಮ್ಮ ಹೊಲಕ್ಕೆ ಹೋಗಿ ಆ ಬೀಜ ತೊಗೊಂಡ್ಕೊಂಡು ಹಾಕೊಂಡು ಒಂದು ಹೊಸ ಹೊಸ ಪ್ರಯತ್ನ ಮಾಡ್ಬೇಕಂತ.
ಅವ್ರು ಬಂದು ವಿಸಿಟ್ ಮಾಡಿ ನೋಡಿ ಅವ್ರಿಗೆ ಸರಿ ಅನಿಸಿದ ಮೇಲೆ ಮುಂದೆ ಇದನ್ನ ಮಾಡಕ್ ಬರ್ತದೆ ಸರ್. ಬಂದು ನಮ್ಮ ಜೊತೆ ಡಿಸ್ಕಷನ್ ಮಾಡ್ರಿ, ನಾವು ಇದೀವಿ, ಫ್ರೀ ಅದೀವಿ, ಏನ್ ತೊಂದರೆ ಇಲ್ಲ.
ಹ್ಮ್ ಹ್ಮ್.
ಅವ್ರ ಮಾಹಿತಿ ಒಬ್ಬರಿಂದ ಒಬ್ರಿಗೆ ರೈತರಿಗೆ ಮಾಹಿತಿ ಬದಲಾವಣೆ ಆಗ್ಬೇಕು ಸರ್.
ಹೌದು.
ಅದಕ್ಕೆ ನಾವು ಅವ್ರಿಗೆ ಬಂದು ವಿಸಿಟ್ ಮಾಡ್ರಿ, ಅವ್ರದ್ದು ಏನೈತಿ ನಮಗೆ ಹೇಳ್ರಿ, ನಮ್ದು ಏನೈತಿ ನಾವು ಅವ್ರಿಗೆ ತಿಳಿಸ್ಕೊಡ್ತೀವಿ ಅಂತ ಹೇಳ್ತೀವಿ ಸರ್.
ಹ್ಞೂ ಸರ್, ಇಷ್ಟೊತ್ತಂಗ ಒಂದು ಒಳ್ಳೆ ಮಾಹಿತಿ ಕೊಟ್ರಿ ತಮ್ಮ ಧನ್ಯವಾದ.
ಧನ್ಯವಾದಗಳು.